ವಿಜಯಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಆಗ್ರಹಿಸಿ ನಡೆಸುತ್ತಿರುವ ಜನಾಂದೋಲನವನ್ನು ಹತ್ತಿಕ್ಕಲು ಸರ್ಕಾರ ಮುಂದಾಗಿರುವುದು ಖಂಡನೀಯ. ಬಂಧಿತ ಹೋರಾಟಗಾರರನ್ನು ಕೂಡಲೇ ಬೇಷರತ್ತಾಗಿ ಬಿಡುಗಡೆ ಮಾಡಬೇಕು ಎಂದು ಹೋರಾಟ ಸಮಿತಿಯ ಮುಖಂಡ ಎಸ್ಎಂ ನೆರಬೆಂಚಿ ಹಾಗೂ ರೈತ ಮುಖಂಡ ಬಿಬಿ ಪಾಟೀಲ್ ಒತ್ತಾಯಿಸಿದರು. ಗುರುವಾರ ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಂಟಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಜಿಲ್ಲೆಯ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ನಡೆಯುತ್ತಿರುವ ಹೋರಾಟದ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿರುವುದು ಪ್ರಜಾಪ್ರಭುತ್ವ ವಿರೋಧಿ ನಡೆಯಾಗಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸರ್ಕಾರಿ ವೈದ್ಯಕೀಯ ಕಾಲೇಜಿಗಾಗಿ ಕಳೆದ 100ಕ್ಕೂ ಹೆಚ್ಚು ದಿನಗಳಿಂದ ನಿರಂತರ ಹೋರಾಟ ನಡೆಯುತ್ತಿದ್ದರೂ ಜಿಲ್ಲೆಯ ಜನಪ್ರತಿನಿಧಿಗಳು ಸ್ಪಂದಿಸಿಲ್ಲ. ಈ ಹಿನ್ನೆಲೆಯಲ್ಲಿ ಜನವರಿ 1ರಂದು ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುಂದೆ ಧರಣಿ ನಡೆಸಲು ಮುಂದಾದಾಗ ಪೊಲೀಸರು ತಡೆದಿದ್ದಾರೆ. ಈ ವೇಳೆ ನಡೆದ ತಳ್ಳಾಟದಲ್ಲಿ ಶ್ರೀ ಸಂಗನಬಸವೇಶ್ವರ ಸ್ವಾಮೀಜಿ ಹಾಗೂ ಪೊಲೀಸರ ನಡುವೆ ಘರ್ಷಣೆ ನಡೆದಿರುವುದು ದುರದೃಷ್ಟಕರ ಸಂಗತಿ ಎಂದು ಅವರು ಹೇಳಿದರು. ರೈತ ಮುಖಂಡ ಬಿಬಿ ಪಾಟೀಲ್ ಮಾತನಾಡಿ, ಸಾರ್ವಜನಿಕರ ಆರೋಗ್ಯ ಸೇವೆಗಾಗಿ ನಡೆಯುತ್ತಿರುವ ಈ ಜನಾಂದೋಲನವನ್ನು ಕುಗ್ಗಿಸಲು ಸರ್ಕಾರ ಅತ್ಯಂತ ಹೀನ ಕೆಲಸಕ್ಕೆ ಕೈ ಹಾಕಿದೆ. ಜನರನ್ನ ಭಯಭೀತರನ್ನಾಗಿಸಿ ಹೋರಾಟ ದಮನ ಮಾಡಲು ಯತ್ನಿಸುತ್ತಿದೆ ಎಂದು ಕಿಡಿಕಾರಿದರು. ಕೂಡಲೇ ಬಂಧಿತರಾದ ಭಗವಾನ್ ರೆಡ್ಡಿ, ಸಂಗನಬಸವ ಸ್ವಾಮೀಜಿ, ಅನಿಲ್ ಹೊಸ್ಮನಿ, ಭೋಗೇಶ್ ಸೋಲಾಪುರ್, ಸಿದ್ದರಾಮ್ ಹಳ್ಳೂರ್ ಹಾಗೂ ಅರವಿಂದ್ ಕುಲಕರ್ಣಿ ಅವರನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಹೋರಾಟಗಾರರ ಮೇಲಿನ ಕ್ರಿಮಿನಲ್ ಪ್ರಕರಣಗಳನ್ನು ವಾಪಸ್ ಪಡೆಯಬೇಕು. ಹಾವೇರಿಯಲ್ಲಿ ಸಿಎಂ ಅವರು ವಿಜಯಪುರಕ್ಕೆ ಸರ್ಕಾರಿ ಕಾಲೇಜು ನೀಡುವುದಾಗಿ ನೀಡಿದ ಭರವಸೆಯನ್ನ ಶೀಘ್ರವಾಗಿ ಈಡೇರಿಸಬೇಕೆಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾನವ ಬಂಧುತ್ವ ವೇದಿಕೆಯ ಎಸ್ಜಿ ಬಿರಾದಾರ್ ಉಪಸ್ಥಿತರಿದ್ದರು.
ಒತ್ತಾಯ ಮಾಡಿದ್ರು. ಅದಕ್ಕೆ ಅವರು ಲಿಖಿತವಾಗಿ ಕೊಡ್ಲಿಕ್ಕೆ ಅವರು ಒಪ್ಕೊಳ್ಳಿಲ್ಲ. ಇಲ್ಲ, ನಾನು ಲಿಖಿತವಾಗಿ ಕೊಟ್ಟರೆ ದಿನ 1000 ಮಂದಿ ಸತ್ಯಾಗ್ರಹ ಮಾಡ್ತಾರ ರಾಜ್ಯ ತುಂಬಾ, ಅವ್ರಿಗೆಲ್ಲ ನಾನು ಲಿಖಿತವಾಗಿ ಕೊಡಕ್ಕಾಗ್ತದ, ನಾವು ಸರ್ಕಾರದವರಾಗಿ ನಾವು ಕೊಡಕ್ ಆಗೋದಿಲ್ಲ ಅನ್ನುವಂಥ ಮಾತು ಹೇಳಿದ್ರು. ಹೋರಾಟ ಹಂಗೆ ಮುಂದುವರಿತು, ಮತ್ತಷ್ಟು ಬಿರುಸಾತು. ಈ ಸಚಿವರ ಮನೆ ಮುಂದೆ ಧರಣಿ ಸತ್ಯಾಗ್ರಹ ಮಾಡುವಂಥದ್ದು ಒಂದು ನಿರ್ಣಯ ಕೈಗೊಂಡು ಅದರಂತೆ ಅವರು ಆ ಸಚಿವರ ಮನೆ ಮುಂದೆ ಧರಣಿ ಸತ್ಯಾಗ್ರಹಕ್ಕ ಅವರು ಕೈಗೊಂಡಂತ ಒಂದು ಸಂದರ್ಭದಲ್ಲಿ ಒಂದು ಅಹಿತಕರ ಘಟನೆ ಆಗಿತ್ತು. ಏನು ಅಂತಂದ್ರೆ ಅದು ಕಾರಣನೂ ಏನಾಗಿದೆ ಅಂತಂದ್ರೆ, ಒಂದು ಬಿನ್ ಡ್ರೆಸ್ಸಿನ ಮ್ಯಾಗ ಇದ್ದಂಥವ್ರು ಏನು ಪೊಲೀಸರು, ಪೊಲೀಸ PSI ಅವರೆಲ್ಲ ಏನಾಗಿದೆ ತಕ್ಷಣ ಇವರೆಲ್ಲಾರನು ಈಗ ಆ ಟೈಮ್ಗೆ ಏನಾಯ್ತು, ಒಬ್ರು ಸ್ವಾಮೀಜಿಯವರು ಅದ್ರಲ್ಲಿ ಪಾಲ್ಗೊಂಡಿದ್ರು. ಸ್ವಾಮೀಜಿಯವ್ರ ಕೈಯನ್ನು ಮೊಬೈಲ್ ಕಸ್ಕೊಂಡ್ರು ಮತ್ತೆ ಅವ್ರನ್ನ ತಳ್ಳಿದ್ರು ಅವರು. ಹಂಗಾಗಿ ಇವ್ರು ಏನ್ ತಿಳ್ಕೊಳ್ಳಿ, ಇವ್ರು ಸ್ವಾಮೀಜಿಯವ್ರಿಗೆ ಅವರು PSI ಅನ್ನೋದು ಗೊತ್ತಾಗ್ಲಿಲ್ಲ. ಅವರು ಡ್ರೆಸ್ ನಲ್ಲಿ ಇದ್ರೆ ಅದನ್ನು ಗೊತ್ತಾಗ್ತಿತ್ತು. ಆದ್ರೆ ಇವರು ಏನೋ ಒಂದು ಅವ್ರ ಮ್ಯಾಗ ಇವರು ಕೈ ಮಾಡಿದ್ರು. ನನ್ನ ಕೈಯನ್ನು ಮೊಬೈಲ್ ಕಸ್ಕೊಂತಿಯಲ್ಲ, ನಾನು ಸ್ವಾಮೀಜಿ, ನಾನು ನನ್ಗ ನೀನು ನನ್ನ ಜೊತೆಗೆ ಇಷ್ಟೊಂದು ಒರಟಾಗಿ ನೀವು ವರ್ತನೆ ಮಾಡಿದಿರಿ ಅನ್ನೋಕೆ ಇವ್ರು ಸ್ವಲ್ಪ ಸಿಟ್ಟಿಗೆ ಅಂತ ಅದನ್ನ ಇದನ್ನ ಮಾಡಿದ್ರು. ಬಟ್ ಏನೇ ಆದ್ರೂ ಅದನ್ನ ನಾವು ಕೂಡ ಇವತ್ತ ಇದನ್ನ ಮಾಡ್ತೀವಿ. ಅದು ಆ ಮಟ್ಟಕ್ಕೆ ಹೋಗ್ಬಾರ್ದಾಗಿತ್ತು, ಅದು ದುರದೃಷ್ಟಕರವಾದಂಥದ್ದು. ಅಷ್ಟೂರ್ನು ಕೂಡ ಅದೊಂದು ಘಟನೆ ಆದ ತಕ್ಷಣ ಏನಾಯ್ತು, ಹೊಸೂರ್ನು ಈ ಏನು ಎಳೆದಾಡಿಕೆರೆ ಅವ್ರನ್ನ ಗಾಡ್ಯಾಗ ಹಾಕ್ಬಿಟ್ರು. ಹಾಕಿ ಇವತ್ತು ಜೈಲಿನಾಗ ಹಾಕಿದಾರ. ಅವ್ರ ಮೇಲೆ ಕ್ರಿಮಿನಲ್ ಕೇಸುಗಳನ್ನ ಹಾಕಿದಾರ. ಅದಕ್ಕೆ ನಾವು ಅನ್ನೋದೇನು, ಅವ್ರನ್ನ ನೀವು ಈಗ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕುವಂಥದ್ದು ಏನಿತ್ತು? ಏನೋ ಒಂದು ಟೈಮ್ ಸ್ವಾಮೀಜಿಯವರು ಅವ್ರು ಏನ PSI ಮೇಲೆ ಮಾಡಿದ್ರು, ಅದನ್ನು ಬೇಕಾದ್ರೆ ಉಳ್ದವ್ರನ್ನ ಏನೂ ಮಾಡಿರ್ಲಿಲ್ಲ. ಉಳ್ದಂತ ಹೋರಾಟಗಾರರು ಅಲ್ಲಿ ಸಚಿವರ ಮನೆಗೆ ಮನೆ ಹತ್ರ ಹೋಗಿ ಧರಣಿ ಮಾಡ್ತಾ ಇದ್ರು. ಅವರು ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ರು ಹೊರತು ಮತ್ತೇನು ಯಾವುದೇ ಒಂದು ಹಿಂಸಾಚಾರಕ್ಕೆ ಅವ್ರು ಇಳಿದಿರ್ಲಿಲ್ಲ, ಯಾರು ಇಳಿದಿರ್ಲಿಲ್ಲ. ದಿನಗಳಿಂದ ಈಗ ಅವರು ಜೈಲಿನಲ್ಲಿ 6 ಜನ ಹೋರಾಟಗಾರರು ಇವತ್ತು ಜೈಲಿನಲ್ಲಿ ಇದ್ದಾರ. ಅದಕ್ಕಾಗಿ ಅವ್ರನ್ನ ಮತ್ತೆ ಒಂದು ಈ ಸಂದರ್ಭದಲ್ಲಿ ನಿನ್ನೆ ದಿನ ಹಾವೇರಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮ ಬಿಜಾಪುರದಲ್ಲಿನೂ ಕೂಡ ನಾವು ಸರ್ಕಾರಿ ಒಡೆತನದಲ್ಲಿನೇ MBBS ಕಾಲೇಜನ್ನು ನಾವು ನಡೆಸ್ತೀವಿ, ಪ್ರಾರಂಭ ಮಾಡ್ತೀವಿ ಅನ್ನೋದು ಹೇಳಿಕೆ ಕೊಟ್ಟಿದ್ದಾರೆ. ಅವ್ರ ಹೇಳಿಕೆ ನಾವು ಖಂಡಿತವಾಗಿ ನಾವು ಸ್ವಾಗತಿಸ್ತೀವಿ. ಆದ್ರೆ ಏನಾಗಿದೆ ಅಂತಂದ್ರೆ, ಈ ಹೋರಾಟಗಾರರು ತಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಸುಮಾರು 3-3.5 ತಿಂಗಳಿಂದ ಇವತ್ತು ಈ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ರು. ಅವ್ರ ಮೇಲೆ ಕೇಸ್ ಹಾಕಿದ ಗತಿ ಏನು? ಅದಕ್ಕಾಗಿ ಅವ್ರ ಮೇಲಿನ ಒಂದು ಮೊಕದ್ದಮೆಗಳು ಏನು ಹಾಕಿ, ಕೇಸ್ಗಳು ಏನ್ ಹಾಕಿದ್ರಿ ಅವೆಲ್ಲನೂ ದಯವಿಟ್ಟು ಬೇಷರತ್ತಾಗಿ ವಾಪಸ್ ತಗೋ. ರಾಜ್ಯದ್ದೇ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಏನು ಪ್ರತಿಭಾವಂತ ಬಡ ಕುಟುಂಬದಿಂದ ಒಂದು ಏನ್ ಮಕ್ಕಳಿದಾರ ಅವ್ರಿಗೆ ದೊಡ್ಡ ಸಹಾಯ ಆಗ್ತದೆ, ಅವರಿಗಾಗಿ ಕೂತ್ಕೊಂಡ್ರು. ಎರಡನೇದಾಗಿ ಜನರ ಒಂದು ಆರೋಗ್ಯಕ್ಕಾಗಿ ಇವತ್ತು ಅಲ್ಲಿ ಒಳ್ಳೆಯ ಒಂದು ಸುಸಜ್ಜಿತವಾದಂಥದ್ದು ಜಿಲ್ಲಾ ಆಸ್ಪತ್ರೆ ಅದು. ಆ ಆಸ್ಪತ್ರೆ ಕೂಡ ಏನಾಗ್ತದೆ, ಖಾಸಗಿ ಅವ್ರ ಕೈ ವಶ ಆಗ್ತಿತ್ತು. ಅಲ್ಲೆಲ್ಲ ಏನದ ಎಲ್ಲ ಚಾರ್ಜ್ಗಳು ಏರಿಸ್ತಾರೆ. ಬರೀ ಈಗ 10 ರೂಪಾಯಿ 5-10 ರೂಪಾಯಿದೊಳಗೆ ಅಲ್ಲಿ ಅಡ್ಮಿಷನ್, ಈಗ ಪೇಷಂಟ್ಗಳನ್ನ ಅಡ್ಮಿಟ್ ಮಾಡ್ಕೊಂಡು ಅವ್ರು ಉಪಚಾರ ಮಾಡಿ ಕಳಿಸ್ತಾರೆ. ಅವರಿಗೆಲ್ಲ ಮೆಡಿಸಿನ್ಸ್ ಕೊಡ್ತಾರೆ. ಅವ್ರಿಗೇನ ಸಣ್ಣ ಆಪರೇಷನ್ ಇದ್ರು ಕೂಡ ಮಾಡಿ ಗುಣಮುಖ ಮಾಡಿ ಕಳಿಸ್ತಾರೆ. ಖಾಸಗಿಯವ್ರ ಕೈಯಾಗ ಹೋದ್ರು ಕೂಡ ಅದಕ್ಕೆ ಬರೀ ಕಾಲೇಜ್ ಅಷ್ಟೇ ಹೋಗುದಿಲ್ಲ, ಅಲ್ಲಿರುವಂತ ಆಸ್ಪತ್ರೆನೂ ಅವ್ರ ಕೈ ವಶ ಆಗ್ತದೆ. ಹಂಗಾಗಿ ಈಗ ಇಲ್ಲಿ ಏನಾಗ್ಬಿಡ್ತಾವ, ಎಲ್ಲವೂ ಹೆಚ್ಚಾಗ್ಬಿಡ್ತಾವ.
ಬಿಜಾಪುರ ಜಿಲ್ಲೆಯಲ್ಲಿ, ಅದರಲ್ಲಿ ಬಿಜಾಪುರದಲ್ಲಿ ಒಂದು ಮೆಡಿಕಲ್ ಕಾಲೇಜ್ಗಾಗಿ ಹೋರಾಟವನ್ನು ಸುಮಾರು 107 ದಿವಸದಿಂದ ನಡೆಸ್ತಾ ಇದ್ರು. ಈಗ ಆ ಹೋರಾಟಗಾರರನ್ನ ಹತ್ತಿಕ್ಕುವ ಸಲಾಗಿ ಅವರ ಮೇಲೆ ಕೇಸ್ಗಳನ್ನು ಹಾಕಿ, ಅದು ಒಬ್ಬ ಸ್ವಾಮೀಜಿ ಸಂಗನಬಸವ ಸ್ವಾಮೀಜಿ ಅನ್ನೋರ್ ಮೇಲೆ ಕೇಸನ್ನು ಹಾಕಿ ಅವ್ರನ್ನ ಜೈಲಿಗೆ ಹಾಕಿದ್ದು ನಾನು ದುರದೃಷ್ಟಕರ ಅಂತೀನಿ. ಇದೊಂದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತೀನಿ. ಯಾಕಂತಂದ್ರ ಅವ್ರ ಹೋರಾಟಗಾರರು ಮಾಡ್ತಾ ಇರೋದು ಒಂದು ಮೆಡಿಕಲ್ ಕಾಲೇಜ್, ಒಂದು ಮೆಡಿಕಲ್ ಕಾಲೇಜ್ ಆಗ್ಲಿ, ಒಂದು ಏನಪ್ಪಾ ಅಂದ್ರ ಜನರಿಗೆ ಒಂದು ಒಳ್ಳೆಯ ಒಂದು ಏನಪ್ಪಾ ಅಂತಂದ್ರ ಅವ್ರಿಗೆ ಮೆಡಿಕಲ್ ಫೆಸಿಲಿಟೀಸ್ ಸಿಗ್ಲಿ ಅಂತ ಮಾಡ್ತಾ ಇದ್ರು ಅವ್ರು. ಆಮೇಲೆ ಅದಕ್ಕೆ 150 ಸರ್ ಹೇಳಿದ್ 150 ಎಕರೆ ಜಮೀನು ರೆಡಿ ಅದ, ಹಾಸ್ಪಿಟಲ್ನು ರೆಡಿ ಅದ, ಉಪಕರಣಗಳು ರೆಡಿ ಅದಾವ ಅಂತ ಹೇಳಿದ್ರು. ಇಂಥದ್ರ ಬಗ್ಗೆ ಸರ್ಕಾರ ಸ್ಪಂದಿಸಬೇಕು. ನಮ್ಮಲ್ಲಿ ಟೋಟಲ್ 72 ಮೆಡಿಕಲ್ ಕಾಲೇಜಸ್ ಬರ್ತಾವ್ರಿ. ಅದ್ರೊಳಗ 24 ಗೌರ್ಮೆಂಟ್ ಕಾಲೇಜ್ ಅದಾವ, ಉಳಿದು ಎಲ್ಲ ಪ್ರೈವೇಟ್ ಮೆಡಿಕಲ್ ಕಾಲೇಜಸ್ಸೇ.
ಈ ಪ್ರೈವೇಟ್ ಮೆಡಿಕಲ್ ಕಾಲೇಜಿನಲ್ಲಿ ಈ ಒಂದು ಏನಪ್ಪಾ ಡೊನೇಷನ್ ಹಾವಳಿ ಎಷ್ಟಿದೆ ಅಂತಂದ್ರ ಸುಮಾರು 1 ಕೋಟಿ ಇರ್ಲಾರ್ದನ ನಿಮ್ಗ ಸೀಟ್ ಸಿಗೋದಿಲ್ಲ ಅವು ಮೆಡಿಕಲ್ ಕಾಲೇಜ್ನೊಳಗ. ಆಮೇಲೆ ಅವರು ಫಾರಿನ್ ದವ್ರಿಗೆ ಅವ್ರಿಗೆ ಏನು 5-5 10-10 ಕೋಟಿ ಅವ್ರು ಏನದ ಅವ್ರು ಮೆಡಿಕಲ್ ಕಾಲೇಜ್ನವ್ರು ಡೊನೇಷನ್ ತಗೋತಾರ. ಈ ಒಂದು ಇದಕ್ ಬಿದ್ದಾವ. ಈ 24 ಕಾಲೇಜ್ ಬಿಟ್ರೆ ಉಳಿದು ಎಲ್ಲ ದೊಡ್ಡ ದೊಡ್ಡ ಮಿನಿಸ್ಟರ್ವೇ ಇದಾವ. ನಾ ಇವತ್ತು ಬೇಸರ ಹೇಳ್ತೀನಿ, ಅವರೆಲ್ಲ ಈ ಒಳಸಂಚು ಮಾಡಿ ಇವತ್ತು ಅವರು ಹೋರಾಟಗಾರರನ್ನ ಹತ್ತಿಕ್ಕೆ ಅವ್ರೇನಪ್ಪ ಒಂದು ದಾರು ಅಂಗಡಿ ಹಾಕಕ್ಕೆ ಏನು ಸ್ಟ್ರೈಕ್ ಕುಂತಿಲ್ಲ, ಒಂದ್ ಏನಪ್ಪ ಒಂದ್ ಬೇರೆ ಅಂಗಡಿ ಹಾಕಕ್ ಕುಂತಿಲ್ಲ. ಅವರು ಜನರಿಗೆ ಫ್ರೀ ಆಗಿ ಮೆಡಿಕಲ್ ಸರ್ವಿಸ್ ಸಿಗ್ಲಿ, ಅವ್ರ ಜನರಿಗೆ ಒಂದ್ ಇದು ಆಗ್ಲಿ ಅಂತ ಅವ್ರು ಮಾಡೋರು ಅವ್ರನ್ನ ಹತ್ತಿಕ್ತಿರಂತಂದ್ರ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳ್ತೀನಿ ನಾನು. ಪ್ರಜಾಪ್ರಭುತ್ವ ಅಂದ್ರೆ ನಾವು ಹೋರಾಟನೇ ಮಾಡಬಾರ್ದು ಅಂದಂಗ ಆಯ್ತಲ್ಲ ಸರ್ಕಾರ. ನಾವು ಏನೋ ನಮ್ ಕೇಳೇಬಾರ್ದ, ನಮ್ಮ ಹಕ್ಕುಗಳನ್ನು ಕೇಳಬಾರ್ದ. ನಾವು ಅಲ್ಲಿ ಅವ್ರನ್ನ ಕಳಿಸೋ ಅವಶ್ಯಕತೆ ಏನಿತ್ತು? ಅವರಲ್ಲಿ ಏನ್ ಬಾಂಬ್ ಹಿಡ್ಕೊಂಡ್ ಕೂತಿದ್ರ, ಏನ್ ಬಂದೂಕ್ ಹಿಡ್ಕೊಂಡ್ ಕೂತಿದ್ರ? ಫ್ರೀಯಾಗಿ ಪಾಪ ಉಪವಾಸ ಬಂದು ತಮ್ಮ ಎಲ್ಲಾ ಕೆಲಸಗಳನ್ನು ಬಿಟ್ಟು ಹೋರಾಟ ಮಾಡ್ತಾ ಇದ್ರು ಅವ್ರು. ಅಂತವ್ರ ಮ್ಯಾಗ ಇವು ದೌರ್ಜನ್ಯ ಮಾಡ, ಅದು ನಮ್ಮ ಸ್ವಾಮಿಗಳ ಮ್ಯಾಗ ಒಂದು ಕಾವಿ, ಅದು ಕಾವಿ ಮ್ಯಾಗ ಇವ್ರು ಮುಟ್ಟ್ಯಾರಪ್ಪ ಅಂತಂದ್ರ ಮುಂದಿನ ಒಂದು ನಿಮ್ಗ ಅದೇನಪ್ಪಾ ಅಂದ್ರೆ ಅಪಶಕುನ ಅಂತ ಹೇಳ್ತೀನಿ ನಾನು. ಅಂತವ್ರನ್ನ ತಗೊಂಡ್ ಜೈಲ್ಗೆ ಇಟ್ಟಿರಲ್ಲ, ಬೇಷರತ್ತಾಗಿ ನೀವು ಅವ್ರನ್ನ ಮೊದಲು ನೀವು ಅವ್ರನ್ನ ಬಿಡುಗಡೆ ಮಾಡ್ಬೇಕು. ಯಾಕಂದ್ರ ಮುಂದೆ ಇವತ್ತು ಏನಾದ್ರು ಬಂದ್ ನಾವು ಹೋರಾಟಗಾರರು, ನಾವು ಸೌಮ್ಯ ಹೋರಾಟ ಮಾಡ್ತಿರ್ತೀವಿ, ನಾವು ಸೌಮ್ಯಾಗೇನೆ ಇದ್ವಿ. ಮಿನಿಸ್ಟರ್ ಮನೆ ಮುಂದೆ ಹೋರಾಟ ಮಾಡಿದ್ರೆ ಏನಾಯ್ತು? ಆಯ್ತಪ್ಪ, ನೀವು ಫೋನ್ನಾಗ ಮಾತಾಡ್ಕೊ ಹೇಳ್ಬೋದಿತ್ತಲ್ಲ, ಆಯ್ತು ನಾನು ಬರ್ತೀನಿ ಅಂತ. ಮತ್ತೆ ನೀವು ಅದನ್ನು ಸೌಜನ್ಯ ತೋರ್ದ ಅವ್ರ ಮ್ಯಾಗ ಏನದ ಲಾಠಿ ಚಾರ್ಜ್ ಮಾಡಿ ಅವ್ರನ್ನ ಬೇಷರತ್ತ ಒಬ್ಬ ಸ್ವಾಮೀಜಿ ಅಂತಂದ್ರೆ ಅವ್ರ ಮಡಿಯೊಳಗೆ ಇರ್ತಾರ, ಅವ್ರು ಮುಟ್ಟಬಾರ್ದು ಅವ್ರನ್ನ ಅಂತ ಒಬ್ಬ ಪೊಲೀಸ್ ಮುಟ್ಟಿದಾಗ ಇಂಟ್ರೆಸ್ಟ್ ಗೊತ್ತಾಗಿಲ್ಲ ಅವ್ರಿಗೆ. ಅವ್ರನ್ನ ತಗೊಂಡೋಗಿ ಏನಪ್ಪಾ ಅಂದ್ರೆ ಅವ್ರು ಏನೋ ಅವ್ರನ್ನ ಕೈ ಮಾಡಿರ್ಬೋದು, ಕೈ ಮಾಡ್ಯಾರ ಅಂತ ಹೇಳ್ತಾರ, ಕೈ ಮಾಡ್ಯಾರೋ ಇಲ್ಲೋ ಗೊತ್ತಿಲ್ಲ, ಅದು ಮುಂದೆ ಚಾರ್ಜ್ ಶೀಟ್ ಆದಾಗ ಗೊತ್ತಾಗ್ತದ, ಇದ್ರೊಳಗ ಆ ಕೋರ್ಟ್ನೊಳಗ ಗೊತ್ತಾಗ್ತದ. ಈ ತರ ಘಟನೆಗಳು ಈ ಸತ್ಯಾಗ್ರಹವನ್ನು ಹತ್ತಿಕ್ಕುವುದು ಅಂತ ಒಂದು ಇದು ಅಂತ ಹೇಳ್ತೀನಿ. ಯಾಕಂದ್ರೆ ಮಹಾತ್ಮ ಗಾಂಧಿಯವರು ನಮಗ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದು ಸತ್ಯಾಗ್ರಹದಿಂದನೇ. ಆ ಬ್ರಿಟಿಷ್ ಗೌರ್ಮೆಂಟ್ ಇತ್ತವಾಗ ಅವ್ರು ಒಂದ್ ದಿವ್ಸನೂ ಅವ್ರನ್ನ ಮುಟ್ಲಿಲ್ಲ ಅವ್ರು ಬ್ರಿಟಿಷ್ ಗೌರ್ಮೆಂಟ್ ಮಹಾತ್ಮ ಗಾಂಧಿ ಅವ್ರನ್ನ. ಮತ್ತೆ ಇವ್ರನ್ನ ತಗೊಂಡೋಗಿ ನಾಯಿಗೆ ಹೊಡೆದಂಗ ಹೊಡೆದು ಆ ಇದ್ರೊಳಗೆ ಹಾಕೊಂಡು ತಗೊಂಡೋಗಿ ಜೈಲಿಗೆ ಹಾಕ್ತೀರಿ ಅಂತಂತಂದ್ರ ಇದು ಒಂದು ದೌರ್ಜನ್ಯ ಅಂತ ಹೇಳ್ತೀನಿ. ಆದ್ರೆ ಬೇಷರತ್ತಾಗಿ ಅವ್ರನ್ನ ಬಿಡುಗಡೆ ಮಾಡ್ಬೇಕು. ಅಲ್ಲಿ ನಮ್ಮ ಸಂಗನ ಬಸವ ಸ್ವಾಮೀಜಿಗಳು, ಅರವಿಂದ್ ಕುಲಕರ್ಣಿ ಅವರು, ಭಗವಾನ್ ರೆಡ್ಡಿ ಅವರು, ಯಾಕಂದ್ರೆ ಸುಮಾರು ಒಂದು 15 ದಿವಸದಿಂದ ಮತ್ತೆ ಅನಿಲ್ ಹೊಸ್ಮನಿ, ಭೋಗೇಶ್ ಸೋಲಾಪುರ್ ಇವರೆಲ್ಲರನ್ನ ಅವ್ರನ್ನ ಯಾವುದೇ ಬೇಷರತ್ತಾಗಿ ಅವ್ರನ್ನ ಬಿಡುಗಡೆ ಮಾಡ್ಬೇಕು ಅಂತ ಕೇಳ್ತೀವಿ. ಇಲ್ಲ ಅಂತಂದ್ರ ಮುಂದೆ ಸಾರ್ವಜನಿಕರು ಸರ್ಕಾರದ ವಿರುದ್ಧ ರೊಚ್ಚಿಗೇಳ್ಬೇಕಾಗ್ತದೆ.